ಈಗ ಲೈಕ್ ತರ್ಟಿ ಎತ್ತು ಪೆಪ್ಪೆ ಸಿನಿಮಾ ರಿಲೀಸು ದಿನ ಇದೆ ಅದು ದಿನ ಇದೆ ನನಗೂ ಆಯಿತು ನಾನು ಇವತ್ತು ನಿಮ್ಮ ಸಿನಿಮಾದ ನಾನೊಬ್ಬ ಆಗಿ ನಿಮ್ಮ ಸಿನಿಮಾಗೆ ಪ್ರಮೋಟ್ ಮಾಡೋದು ಒಬ್ಬ ಭಾಗಿಯಾಗಿ ಒಂದು ಒಬ್ಬೊಬ್ಬ ಒಳ್ಳೆ ಸ್ನೇಹಿತನಾಗಿ ನನಗೆ ಯಾವಾಗಲೂ ಇಷ್ಟ ನಮ್ಮ ಕನ್ನಡ ಸಿನಿಮಾಗಳು ಸಖತ್ತಾಗಿ ಆಗಬೇಕು ಅನ್ನೋದು ಇಷ್ಟ ಆಮೇಲೆ ಸ್ಪೆಷಲಿ ನಾನು ಈ ಸಿನಿಮಾನ ಟ್ರೈಲರ್ ನೋಡಿದಾಗ ನಂಗೆ ಸಖತ್ ಇಂಪ್ರೆಸ್ ಆಗಿದ್ದು ಸ್ಪೆಷಲಿ ನಿಮ್ಮ ಲುಕ್ಸು ನನಗೆ ಅನ್ನಿಸ್ತು ಒಂದು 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 ವೈಲ್ಡ್ ಅನಿಮಲ್ ನಂತರ ಹೆಂಗಿರುತ್ತೆ ಒಂದು ಆ್ಯಕ್ಷನ್ ಮಾಡೋದಕ್ಕೆ ಅನ್ನೋದು ಹಂಗಾಗಿ ನನಗೆ ಆ ಕಥೆ ಮೇಲೆ ವಿ ಇಂಟ್ರೆಸ್ಟ್ ಬಂತು ಯಾವಾಗ್ಲೂ ಸಾಂಗು ಮತ್ತು ಏನು ಹೇಳ್ತೀವಿ ನಾವು ಅದಕ್ಕೆ ದ ಟ್ರೈಲರ್ ಅಥವಾ ಟೀಸರ್ ದಟ್ ಈಸ್ ದ ಬಿಗ್ಗೆಸ್ಟ್ ಇನ್ವಿಟೇಷನ್ ಜನ ಬರೋದಕ್ಕೆ ಯಾವಾಗ್ಲೂ ನನಗೆ ಅನ್ಸಿದ್ ಎಸ್ ಇಟ್ಸ್ ವೆರಿ ಪ್ರಾಮಿಸಿಂಗ್ ಅಂತ ಯಾಕಂದರೆ ಯಾರೂ ಸಿನಿಮಾನ ಇದು ಎಲ್ಲರೂ ಜವಾಬ್ದಾರಿಯಲ್ಲೇ ಮಾಡ್ತೀವಿ ಸ್ಪೆಷಲಿ ನನಗೆ ನಾನು ಕೇಳ್ಪಟ್ಟಿದ್ದು ಆ ಟೀಮ್ ಬಗ್ಗೆ ಅದು ನಿಮ್ಮ ಪೆಪೆ ಟೀಮ್ ಬಗ್ಗೆ ಕೇಳಿದಾಗ ಅನ್ನಿಸ್ತು ಇಲ್ಲ ಏನು ಸ್ಟಫ್ ಇಟ್ಕೊಂಡೆ ಮಾಡಿದ್ದಾರೆ ಇದನ್ನು ಸುಮ್ಮನೆ ಅಂತೂ ಮಾಡೋಕ್ಕೆ ಬರಲ್ಲ ಸುಮ್ಮನೆ ಅಷ್ಟು ಬೋಲ್ಡಾಗಿ ನಾವು ಆ್ಯಕ್ಷನ್ ವಿಷಯ ಆಗಲಿ ಅಥವಾ ಇನ್ನೇನೋ ಹೇಳ್ತೀವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ಸಿನಿಮಾ ಮಾಡಬೇಕು ಅಂತ ಎಲ್ಲ ಹೇಳ್ತಾ ಇದ್ರು ಬಟ್ ನನಗೆ ಈಗ ಆಕ್ಷನ್ ಸಿನಿಮಾ ಮಾಡಿದ್ರೂ ಅದರಲ್ಲಿ ಒಂದು ಕಂಟೆಂಟ್ ಇರಬೇಕು ಒಂದು ರೀಸನಿಂಗ್ ಇರಬೇಕು ಎಕ್ಸಾಕ್ಟ್ಲಿ ಅಂಡ್ ಪ್ರತಿ ಫೈಟ್ ಇಂದ ಒಂದು ಇಮೋಷನ್ ಇರಬೇಕು ಹೌದು ಹೌದು ಅದೆಲ್ಲ ಇದ್ದಿ ಮಾಡಿದ್ರೆ ಚೆನ್ನಾಗಿರುತ್ತೆ ಜಸ್ಟ್ ಆಕ್ಷನ್ ಮಾಡಬೇಕಂತ ಸುಮ್ಮನೆ ಒಂದು ಸ್ವಲ್ಪ ಫೈಟ್ಸ್ ಆಡ್ ಮಾಡಿದ್ರೆ ಹೌದು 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 ವಿನಿ ಇದು ಮಳೆಯೇ ಮಳೆಯ ಸಾಂಗ್ ಮಾಡಿದ ಜಾಗ ಇದು ನನ್ನ ಫೇವ್ರೇಟ್ ಜಾಗ ನಾನು ಸಂಜನಾ ಆನಂದ ಅಲ್ಲಿ ನಡ್ಕೊಂಡ್ಬರ್ತೀವಿ ರಣಮಳೆ ಆ ಮಳೆಯಲ್ಲಿ ಆ ಮಳೆಯಲ್ಲಿ ಶೂಟ್ ಮಾಡ್ಕೊಂಡ್ಬಂದು ನಡ್ಕೊಂಡ್ ಬಂದಿದ್ದ ಜಾಗ ಮತ್ತೆ ಇಲ್ಲಿ ಆ ಜೀಪಲ್ಲಿ ಬಂದು ಇಲ್ಲಿ ಕುತ್ಕೊಳ್ಳೋ ಜಾಗ ನಂಗೆ ದ ಫೇವ್ರೇಟ್ ಪ್ಲೇಸ್ ಇದು ಸೇರಿದ್ದು ಬೆಂಗಳೂರಲ್ಲಿ ಸೇರಲಿಲ್ಲ ಹೌದು ನನಗೆ ನನ್ಗೆ ನನಗೆ ನನ್ ತುಂಬಾ ಮಾನಸಿಕವಾಗಿ ಖುಷಿ ಆಗುವಂತ ಜಾಗಗಳೇ ಕಾಡು ಬೆಟ್ಟ ಗುಡ್ಡ ನನಗೆ ಸಖತ್ ಇಷ್ಟ ಯಾವಾಗ್ಲೂ ಈ ಕಡೆ ಕೂಡ ಎರಡು ಸೆಕೆಂಡು ಆರಾಮಾಗಿ ಬಳ್ಳಿದೆ ಅಮ್ಮ ಹುಷಾರು ಇಲ್ಲೂ ಕೂರ್ಬೋದು ಅಲ್ಲೂ ಕೂರ್ಬೋದು ಇಲ್ಲಿ ಕೂರ್ಬೋದು ಹುಷಾರಾಗಿ ಬರ ಪೈಲೆ ಯಾ ಅಲ್ಲ ಇದು ಬೆಳಗ್ಗೆ ಸಂಜೆ ಮಳೆ ಟೈಮಲ್ಲಿ ಆ್ಯಕ್ಚುಲಿ ನಾವು ಮನುಷ್ಯರು ಎಷ್ಟು ಡಿಸ್ಟರ್ಬ್ ಆಗಿರ್ತೀವಿ ಅಂದರೆ ನಮ್ಮಷ್ಟು ಡಿಸ್ಟರ್ಬ್ ಆಗೋದಾಗಿಲ್ಲ ಬಟ್ ಇದು ದೊಡ್ಡಪ್ಪ ಮಾತೇ ಆಮೇಲೆ ಈ ಥರ ಜಾಗದಲ್ಲಿ ಕೂತ್ಕೊಂಡ್ರೆ ನಮಗೂ ಹಂಗೆ ಆಗುತ್ತೆ ಎಷ್ಟು ಒಂದು ಎರಡು ಮೂರು ಅವರ್ ಸುಮ್ಮನೆ ಇದನ್ನ ನೋಡ್ಕೊಂಡೆ ಮಾಡೋದೇ ಬೇಡ ಎಸ್ ನನ್ನ ಲೈಕ್ ಮಾತೆ ಕಡಿಮೆ ಆಗ್ಬಿಡುತ್ತೆ ಇಲ್ಲಿ ಬಂದು ಕೂತ್ರೆ ಮಾತಾಡೋ ಸ್ಟೈಲಿ ವಾಯ್ಸ್ ಟೋನ್ ಕಡಿಮೆ ಆಗಿ ಬೇಡಪ್ಪ ನಾವು ನಾವೇ ಡಿಸ್ಟರ್ಬ್ ಮಾಡ್ತಿದ್ದೀವ ಅನ್ಸುತ್ತೆ ಅಂತ ಬ್ಯೂಟಿಫುಲ್ ಪ್ಲೇಸ್ ಯಾವಾಗಲೂ ನನಗೆ ಮನಸ್ಸಿಗೆ ಖುಷಿ ಸ್ಥಳಗಳಿವು ನನಗೆ ಇದೇ ಎಂಜಾಯ್ಮೆಂಟ್ ಇದೇ ನನ್ನ ಸಕ್ಸಸ್ನ ಎಂಜಾಯ್ ಮಾಡ್ತಾ ಅಂದರೆ ಪೆಪ್ಪೆಯಲ್ಲಿ ಸಾಂಗ್ಸ್ ಎಷ್ಟಿದೆ ಸಾಂಗ್ಸ್ ಆ್ಯಕ್ಚುಲಿ ಒಂದೇ ಸಾಂಗ್ ಇರೋದು ಓಕೆ ಗುಡ್ ಓಕೆ ಈಗ ರೀಸೆಂಟಾಗಿ ಒಂದು ಬಿಟ್ಟಿದ್ವಿ ಓಕೆ ಸೊ ಅದೇ ಅದು ಒಂದೇ ಸಾಂಗ್ ಇರೋದು ಇಡೀ ಸಿನಿಮಾ ಕರೆಕ್ಟ್ ಅದು ಆ್ಯಕ್ಚುಲಿ ನನಗೂ ಆ ಥರ ರೂಲ್ಸ್ಗಳನ್ನ ಬ್ರೇಕ್ ಮಾಡೋಕೆ ಇಷ್ಟ ಜನರಲ್ಲಿ ಏನಾಗಿತ್ತು ಸಿನಿಮಾ ಅಂದಿದ ತಕ್ಷಣ ಹೀರೋ ಬರ್ತಾನೆ ಹೀರೋ ಒಂದು ಇಂಟ್ರೊಡಕ್ಷನ್ ಸಾಂಗು ಸಾಂಗ್ ಆಗಿದ ತಕ್ಷಣ ಒಂದು ಫೈಟು ಫೈಟ್ ಆಗಿದ ತಕ್ಷಣ ಹೀರೋಯಿನ್ ಇಂಟ್ರಡಕ್ಷನು ಹೀರೋಯಿನ್ ಇಂಟ್ರೊಡಕ್ಷನ್ ಆಗಿದ ತಕ್ಷಣ ಒಂದು ಡಿಯೇಟು ಈ ಥರದ್ದು ಸುಮಾರು ನಡೀತಾ ಇರುತ್ತಲ್ಲ ಅದನ್ನ ಬ್ರೇಕ್ ಮಾಡೋದೇ ಇವಾಗ ಹೊಸ ರೂಲ್ಸ್ ಅಂದ್ರೆ ನೋಡೋರು ತುಂಬಾ ಅಪ್ಡೇಟ್ ಆಗಿಬಿಟ್ಟಿದ್ದಾರೆ ಇವತ್ತು ಜನಕ್ಕೆ ಆ ಟೆಂಪ್ಲೇಟ್ ಎಷ್ಟು ಅಭ್ಯಾಸ ಆಗಿದೆ ಅಂದ್ರೆ ಅವರು ತುಂಬಾ ಗೆಸ್ ಮಾಡೋಕ್ಕೆ ಸ್ಟಾರ್ಟ್ ಎಸ್ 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 ಅವ್ರಿಗೆ ಅರ್ಧ ಸ್ಟೋರಿ ಆಗಲೇ ಹೌದು ಸೊ ಬ್ರೇಕ್ ಮಾಡಿದಾಗ ಒಂದೊಂದು ಸೀನು ಸಪ್ರೇಟ್ ಹೌದು ಎಕ್ಸಾಕ್ಟ್ಲಿ ಸುಮ್ಮನೆ ಫುಲ್ ಕತೆ ಹೇಳಕ್ ಬೇಡ ಯಾಕೆ ಪೆಪೆ ಯಾಕೆ ನೋಡ್ಬೇಕು ಅಂದ್ರೆ ಇನ್ನೊಂದು ಏನು ಇಷ್ಟ ಅಂದ್ರೆ ಇದೇ ತರ ಒಂದು ಕೂರ್ಗಲ್ಲಿ ಓಕೆ ಒಂದು ವಿಶಾಲವಾದ ಜಾಗ ನಾರ್ಮಲ್ ಆಗೇ ನೀವು ಅಲ್ಲಿ ಈ ತರ ಲವ್ ಸ್ಟೋರೀಸ್ ತೆಗಿತಾರೆ ತೆಗಿತಾರೆ ಓಕೆ ಬಟ್ ಅಲ್ಲಿ ಒಂದು ಕ್ರೈಮ್ ಸೀಕ್ವೆನ್ಸ್ ನಡೆದ್ರೆ

ಫಿಫ್ಟಿ ಡೇಸ್ ಶೂಟ್ ಮಾಡಿದ್ವಿ ಬಟ್ ಒಂದು ಟೂ ಟೂ ಅಂಡ್ ಹಾಫ್ ಇಯರ್ಸ್ ಆಯ್ತು ಯಾಕಂದ್ರೆ ಆ ಗ್ರೀನು ಬರೀ ನಮ್ಗೆ ಶಾರ್ಟ್ ಪೀರಿಯಡ್ ಗ್ರೀನ್ ಸಿಗದೆ ಒಂದು ಶಾರ್ಟ್ ಪೀರಿಯಡ್ ಈಗ ಮಳೆ ಆದ್ಮೇಲೆ ಮಳೆ ಟೈಮಲ್ಲಿ ಅಂತೂ ಕೂರ್ಗಳು ಹೆವಿ ಮಳೆ ಶೂಟ್ ಮಾಡೋಕ್ಕಲ್ಲ ನಾವು ಎಷ್ಟೊಂದ್ಸಲಿ ಶೂಟಿಂಗ್ ಹೋಗಿ ಅಲ್ಲಿ ಒಂದ್ಸಲ ಮಳೆ ಸ್ಟಾರ್ಟ್ ಮಾಡ್ ಸ್ಟಾರ್ಟ್ ಆದ್ರೆ ಒಂದ್ ಏಳು ದಿನ ಎಂಟು ದಿನ ಕಂಟಿನ್ಯೂಸ್ ಬರುತ್ತೆ ಶೂಟಿಂಗ್ ಹೋಗಿ ವಾಪಸ್ ಬಂದಿದ್ದೀವಿ ಸೊ ಯಾಕಂದ್ರೆ ಆ ಗ್ರೀನ್ ಬೇಕು ಅಂತ ಅದಾಗಿ ಒಂದು ತ್ರೀ ಮಂತ್ಸ್ಗೆ ತಿರ್ಗಾ ಸಮ್ಮರ್ ಬಂದ್ಬಿಡುತ್ತೆ ತಿರ್ಗಾ ಶೂಟ್ ಮಾಡೋದು ಟಾಪ್ಲೇಟ್ ಹೆವಿ ಇರುತ್ತೆ ಸೊ ಅದರಿಂದ ಆಲ್ಮೋಸ್ಟ್ ಟೂ ಇಯರ್ಸ್ ಅದಕ್ಕೆ ಲೊಕೇಶನ್ಗಳಿಗೆ ಕಾಯ್ಕೊಂಡು ವೈಟ್ ಮಾಡಿ ಶೂಟ್ ಮಾಡೋಕ್ಕೆ ಆ್ಯಕ್ಚುಲಿ ಅದೇ ಅಚೀವ್ಮೆಂಟು ಈಗ ನಾವು ಅಷ್ಟೇ ಭೀಮಾನು ಅದೇ ಟೈಮ್ ತೊಗೋತು ನನಗೆ ಅರ್ಥ ಅದು ಯಾಕೆ ಆ ಟೈಮ್ ತೊಗೊಳತ್ತೆ ಅನ್ನೋದು ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅಂದ್ರೆ ವೆಯ್ಟ್ ಮಾಡಬೇಕು ನಾವು ಅರ್ಜೆಂಟ್ ಚಿತ್ರಣನೂ ಮಾಡೋಕ್ಕಾಗಲ್ಲ ಇವತ್ತು ಆಮೇಲೆ ಒಂದೊಂದು ಸಿನಿಮಾಕ್ಕೂ ಒಂದೊಂದು ಟೈಮ್ ಅದೇ ತೊಗೊಳುತ್ತೆ ಆ್ಯಕ್ಚುಲಿ ನಾವು ಏನೇ ಟ್ರೈ ಮಾಡಿದ್ರೂ ಮುಗಿಸೋಕ್ಕೆ ಅದಕ್ಕೆ ಅದಕ್ಕೆ ಏನು ಟೈಮ್ ಬೇಕು ಅದೇ ಅದೇ ಟೈಮ್ ತೊಗೊಳುತ್ತೆ ಅವರು ನನಗೆ ಆಮೇಲೆ ಆ ಟೈಮಲ್ಲೂ ಒಂದು ಜರ್ನಿ ಥರ ನಮಗೂ ಆಗಿರುತ್ತೆ ಸಾಕಷ್ಟು ಕಲ್ತಿರ್ತೀವಿ ಕಲ್ತಿರ್ತೀವಿ ಪೇಷನ್ಸ್ ಆಗಿರ್ಬೋದು ಸಿನಿಮಾ ಬಗ್ಗೆ ಆಗಿರ್ಬೋದು ಯಾವಾಗಲೂ ಅದು ಡೈರೆಕ್ಟ್ ಮಾಡ್ಕೋಬೇಕು ಅನ್ನೋ ಆಸೆ ಇದೆಯಾ ಡೈರೆಕ್ಷನ್ನು ನಂಗೆ ಅನ್ಸುತ್ತೆ ತುಂಬ ಕಷ್ಟವಾದ ಕೆಲಸ ಅನಿಸುತ್ತೆ ಸೊ ಫಸ್ಟ್ ಆಕ್ಟಿಂಗ್ನೇ ಚೆನ್ನಾಗಿ ಫುಲ್ ಚೆನ್ನಾಗಿ ಮಾಡಿ ಅದರಲ್ಲಿ ಒಂದು ಒಬ್ಬ ಡೈರೆಕ್ಟರ್ ಇದೆಯಾ ಬಟ್ ಆ ತರ ಈಗ ನಮ್ಮ ಡೈರೆಕ್ಟರ್ ಜೊತೆ ನಾನು ಸಾಕಷ್ಟು ಹೊಸ ಡೈರೆಕ್ಟರ್ ಜೊತೆನೇ ಕೆಲಸ ಮಾಡೋದ ಸೊ ಅವ್ರಿಗೆ ಒಂದಷ್ಟು ನನ್ನ ವ್ಯೂಸು ಪಾಯಿಂಟ್ಸ್ ಅವ್ರ ಜೊತೆ ಡಿಸ್ಕಸ್ ಮಾಡ್ತೀನಿ ಸಾಕಷ್ಟು ಸ್ಕ್ರಿಪ್ಟ್ ವಿಚಾರ ಆಗಿರ್ಬೋದು ಅದ್ರ ಬಗ್ಗೆ ಜಾಸ್ತಿ ಅವ್ರ ಜೊತೆ ಮಾತಾಡ್ತೀನಿ ನನ್ನ ಇನ್ಪುಟ್ಸ್ ಕೊಡ್ತೀನಿ ನಾನು ಒಂದು ಈ ಸೀನ್ ಈ ತರನು ಹೇಳ್ಬೋದು ಅಂತ ಒಂದು ಇನ್ಪುಟ್ಸ್ ಕೊಡ್ತೀನಿ ಆಮೇಲೆ ಈ ತರ ಹೊಸ ಡೈರೆಕ್ಟರ್ಸ್ ತುಂಬಾ ಕೊಲಾಬ್ರೇಟಿವ್ ಆಗಿ ಕೆಲಸ ಮಾಡ್ತಾರೆ ಕರೆಕ್ಟ್ ಅವರು ಕೇಳಿ ಅವರು ಅದಕ್ಕೆ ಅದು ಅವ್ರಿಗೆ ಕನ್ವಿನ್ಸ್ ಆದ್ರೆ ಅವರು ಅದನ್ನ ತಗೊಂತಾರೆ ಇಲ್ಲ ಅಂದ್ರೆ ನಾನು ಹೇಳ್ತೀನಿ ಅದ್ ಸರಿ ಇಲ್ಲ ಅಂದ್ರೆ ನನ್ನ ಕನ್ವಿನ್ಸ್ ಮಾಡಿ ಯಾಕೆ ಸರಿ ಇಲ್ಲ ಯಾಕೆ ಸರಿ ಇಲ್ಲ ಆ ಇದರಲ್ಲಿ ಕೆಲಸ ಮಾಡಿದಾಗ ಇನ್ನು ಸೂಪರ್ ತುಂಬಾ ಖುಷಿ ಆಗುತ್ತೆ